ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಮೌಲಾನ ಆಜಾದ್ ಮಾದರಿ ಶಾಲೆಯ ನೂತನ ಕಟ್ಟಡದ ಶಂಕುಸ್ಥಾಪನೆ ಸಮಾರಂಭ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಆಶ್ರಯದಲ್ಲಿ ಹಳಿಯಾಳ ಪಟ್ಟಣದ ಅಗ್ನಿಶಾಮಕ ಠಾಣೆಯ ಹತ್ತಿರ ಅಂದಾಜು 5 ಕೋಟಿ ರೂಪಾಯಿಗಳಲ್ಲಿ ನೂತನವಾಗಿ ನಿರ್ಮಾಣವಾಗಲಿರುವ ಮೌಲಾನ ಆಜಾದ್ ಮಾದರಿ ಶಾಲೆಯ ಕಟ್ಟಡದ ಕಾಮಗಾರಿಗೆ ಶಾಸಕ ಆರ್ ವಿ ದೇಶಪಾಂಡೆ ಪೂಜೆ ಮಾಡುವ ಮೂಲಕ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರು, ಸದಸ್ಯರು, ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ವಿದ್ಯಾವಂತ ಆಗಬೇಕು. ಅವ ಕಲತ್ ಬೇಕಾದ್ರೆ ದಂಧೆ ಮಾಡಲಿ, ವ್ಯಾಪಾರ ಮಾಡಲಿ, ಕಾಂಟ್ರಾಕ್ಟ್ ಮಾಡಲಿ, ಅದು ವಿದ್ಯೆ ವಿನಾ ಸಮಾಜದಲ್ಲಿ ಗೌರವವಿಲ್ಲ. ವಿದ್ಯೆ ಸಂಪಾದನೆ ಮಾಡಿದರೆ ಸಮಾಜದಲ್ಲಿ ಗೌರವ ಇದೆ. ಹಾಗಾಗಿ ಇದರ ಅಡಿಗಲ್ಲಿ ನಾವೆಲ್ಲರೂ ಬಹಳ ಅಭಿಮಾನ ಮತ್ತು ಸಂತೋಷ ಇಟ್ಟಿದ್ದೇವೆ. ಅದರಲ್ಲಿ ಇದರಿಂದ ಮುಖ್ಯವಾಗಿ ಅಲ್ಪಸಂಖ್ಯಾತ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣದಲ್ಲಿ ಸುಸಜ್ಜವಾದ ಒಂದು ಶಾಲಾ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಅದು ಆದಷ್ಟು ಬೇಗನೆ ಆಗಬೇಕು.
ಬರ್ತದೆ. ಅಲ್ಲಿ 2 ತಿಂಗಳ ಕಾಲ ಕಾರ್ಯಚಟುವಟಿಕೆಗಳನ್ನು ನಡೆಸಿ, ಅದೇ ವರ್ಷ 2022ರಲ್ಲಿ ಧಾರವಾಡ ರಸ್ತೆಯಲ್ಲಿರುವಂತಹ ವಿವೇಕ್ ಪ್ರಗತಿ ಕಟ್ಟಡಕ್ಕೆ ನಮ್ಮ ಶಾಲೆ ಸ್ಥಳಾಂತರಗೊಳಿಸ್ತದೆ. ಪ್ರಸ್ತುತ ಇವಾಗಿನವರೆಗೂ ಸಹ ನಮ್ಮ ಶಾಲೆಯು ಅದೇ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಬಂದಿರ್ತದೆ. ನಮ್ಮ ಶಾಲೆಯಲ್ಲಿ ಪ್ರಸ್ತುತ ಮುಖ್ಯೋಪಾಧ್ಯಾಯರು ಸೇರಿದಂತೆ ನಾಲ್ಕು ಕಾಯಂ ಶಿಕ್ಷಕರು ಹಾಗೂ ಎರಡು ಅತಿಥಿ ಶಿಕ್ಷಕರನ್ನು ಹೊಂದಿರ್ತೇವೆ. ಹಾಗೂ ಪ್ರಸ್ತುತ ನಮ್ಮ ಶಾಲೆಯಲ್ಲಿ 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದು, 183 ವಿದ್ಯಾರ್ಥಿಗಳು 2024-25ನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿರುತ್ತಾರೆ. ಹೀಗಿರುವಾಗ ನಮ್ಮ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳ ವೈಯಕ್ತಿಕ ಕಾಳಜಿಯ ಜೊತೆಗೆ ಅವರ ಸರ್ವಾಂಗೀಣ ಪ್ರಗತಿಗೆ ಶ್ರಮಿಸುತ್ತಾ ಬಂದಿರ್ತಾರೆ. ನಮ್ಮ ಶಾಲೆಗೆ ಮುಖ್ಯವಾಗಿ ನಮಗೆ ಬೇಕಾಗಿರುವಂತದ್ದು ಅಂತ ಹೇಳಿದ್ರೆ, ನಾವು ಪದೇ ಪದೇ ಸ್ಥಳಾಂತರ ಆಗ್ತಾ ಇರೋದ್ರಿಂದ ನಮಗೆ ಮುಖ್ಯವಾಗಿ ಬೇಕಾಗಿರುವಂತದ್ದು ಬಿಲ್ಡಿಂಗು, ಹಾಗೆ ಸ್ವಂತ ಜಾಗ ಆಗಿರ್ತದೆ. ಹಾಗಾಗಿ ಇದು ವಿದ್ಯಾರ್ಥಿಗಳ ಹಾಗೂ ಎಲ್ಲ ಪಾಲಕರ ಬೇಡಿಕೆ ಕೂಡ ಆಗಿರ್ತದೆ. ಈ ಬೇಡಿಕೆಯನ್ನ ಮಾನ್ಯ.